ಮತ್ತೆ ಫ್ರೀಯಾಗಿ ಬಸ್ ಪಾಸ್ ಮಾಡಿಸ್ಕೊಟ್ಟವ್ರ. ಈಗ ನಮಗೆ ಚೆನ್ನಾಗಿ ಅನುಕೂಲ ಆಗ್ತೈತೆ. ಇಷ್ಟು ದಿನ ಹದಿನೈದು ರೂಪಾಯಿ ಕೊಟ್ಟು ಬರ್ಬೇಕಿತ್ತು, ಬೇರೆ ಯಾಕೋ ಫ್ರೀಯಾಗಿ ಬರ್ಬೋದಪ್ಪ. ಪುಟ್ಟಸ್ವಾಮಿ ಶಾಸಕರು ಒಳ್ಳೇದು ಮಾಡೋರು, ಬಡವ್ರಿಗೆ ಒಳ್ಳೇದು ಮಾಡ್ತಾರೆ, ಬಡವ್ರಿಗೋಸ್ಕರ ಏನೇನು.
ತಾಲೂಕಿನ ಶಾಲಾ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿ ಕಟ್ಟಬದ್ಧ, ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡ ಅಭಿಮತ. ಗೌರಿಬಿದನೂರು ತಾಲೂಕಿನ ಎಲ್ಲ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಬಸ್ ಪಾಸ್ ವಿತರಣೆಗೆ ನಾನು ಕಟ್ಟಬದ್ಧನಾಗಿದ್ದೇನೆ. ಶೈಕ್ಷಣಿಕವಾಗಿ ತಾಲೂಕಿನ ಮಕ್ಕಳು ಉನ್ನತ ಮಟ್ಟದ ವ್ಯಾಸಂಗ ಮಾಡಬೇಕು, ಅದೇ ನನ್ನ ಜೀವನದ ಗುರಿ ಅಂತ ಶಾಸಕ ಕೆ ಎಚ್ ಪುಟ್ಟಸ್ವಾಮಿ ಗೌಡರು ತಿಳಿಸಿದರು. ಭವನದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ಬಸ್ ಪಾಸ್ ವಿತರಣೆ ಮಾಡಿ ಮಾತನಾಡಿ, ಗ್ರಾಮಾಂತರ ಪ್ರದೇಶದ ಮಕ್ಕಳು ಕೇವಲ ಹಣದ ಕೊರತೆಯಿಂದ ವ್ಯಾಸಂಗದಿಂದ ದೂರ ಇರಬಾರದು. ನಿತ್ಯ ಅವರಿಗೆ ಹಳ್ಳಿಗಳಿಂದ ನಗರ ಪ್ರದೇಶಕ್ಕೆ ವಿದ್ಯಾಭ್ಯಾಸಕ್ಕೆ ಬರಲು ಬಸ್ ಪಾಸ್ ಅನಿವಾರ್ಯ. ಈ ನಿಟ್ಟಿನಲ್ಲಿ ಕಳೆದ ನಾಲ್ಕು ವರ್ಷಗಳಿಂದ ತಾಲೂಕಿನ ಎಲ್ಲ ಸರ್ಕಾರಿ ಮಕ್ಕಳಿಗೆ ಉಚಿತ ಬಸ್ ಪಾಸ್ ವಿತರಣೆ ಮಾಡ್ತಾ ಬಂದಿದ್ದೇನೆ. ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಉಚಿತ ಕಂಪ್ಯೂಟರ್ ತರಬೇತಿ ಹಾಗೂ ನೋಟ್ಬುಕ್, ಪೆನ್ ನೀಡಲು ಎಲ್ಲ ಸಿದ್ಧತೆಗಳು ನಡೀತಿವೆ. ಕಳೆದ ಒಂದು ತಿಂಗಳಿನಿಂದ ಚುನಾವಣಾ ಭರಾಟೆಯಲ್ಲಿ ಇವು ಸ್ಥಗಿತಗೊಂಡಿದ್ವು. ಇದೀಗ ಅವುಗಳನ್ನು ಅನುಷ್ಠಾನಕ್ಕೆಗೊಳಿಸಲು ಬದ್ಧನಾಗಿದ್ದೇನೆ ಎಂದರು. ಎಲ್ಲ ಮಕ್ಕಳಿಗೂ ಬಸ್ ಪಾಸ್ ವಿತರಣೆ, ಕೇವಲ ಬಡ ಮಕ್ಕಳಿಗೆ ಅಲ್ಲದೆ ಎಲ್ಲ ಮಧ್ಯಮ ವರ್ಗದ ಮಕ್ಕಳಿಗೆ ಬಸ್ ಪಾಸ್ ನೀಡಲು ನಮ್ಮ ಸಂಸ್ಥೆ ಬದ್ಧವಾಗಿದೆ. ಈ ಬಾರಿ ಎಸ್ಎಸ್ಎಲ್ಸಿ, ಪಿಯುಸಿ, ಡಿಗ್ರಿ ತರಗತಿಯಲ್ಲಿ ಹೆಚ್ಚಿನ ಅಂಕ ಪಡೆದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಆಯೋಜನೆ ಮಾಡಲಾಗುವುದು ಅಂತ ಇದೇ ವೇಳೆಯಲ್ಲಿ ತಿಳಿಸಿದರು. ಇದೇ ವೇಳೆಯಲ್ಲಿ ವಾಲ್ಮೀಕಿ ಸಮುದಾಯದ ಮುಖಂಡರಾದ ಆರ್ ಅಶೋಕ್ ಕುಮಾರ್, ಕೆಎಚ್ಪಿ ಫೌಂಡೇಶನ್ ಕಾರ್ಯನಿರ್ವಾಹಕ ಶ್ರೀನಿವಾಸ್ ಗೌಡ್ರು, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಮಲ್ಲಸಂದ್ರ ಗಂಗಾಧರಪ್ಪ, ಕಲ್ಲಿನಾಯಕನಹಳ್ಳಿ ಗೋಪಿ, ಆರ್ಆರ್ ರೆಡ್ಡಿ, ದಲಿತ ಮುಖಂಡರಾದ ನಂಜುಂಡಪ್ಪ, ಅಲ್ತಾಫ್, ಲಯನ್ ಲಕ್ಷ್ಮಿ, ವೆಂಕಟ್ ಮುಂತಾದವರು ಉಪಸ್ಥಿತರಿದ್ದರು.
ನಮ್ಮ ತಾಲೂಕಲ್ಲಿ ಏನು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ವಿದ್ಯಾಭ್ಯಾಸ ಮಾಡುವಂಥ ಯುವಕರಿಗೆ, ವಿದ್ಯಾರ್ಥಿಗಳಿಗೆ, ಮಧ್ಯಮ ವರ್ಗ ಇರ್ಬೋದು, ಬಡತನದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಾಲ್ಕು ವರ್ಷಗಳಿಂದಲೂ ಕೂಡ ನಾವು ಬಸ್ ಪಾಸ್ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ಕೊಂಡ್ ಬಂದ್ವಿ. ಈ ವರ್ಷದಲ್ಲೂ ತಪ್ಪಾರ್ದು ಅಂತ ಹೇಳ್ಬಿಟ್ಟು ಯಾರ್ಯಾರು ಹುಡುಗರು ಬರ್ತಾರೆ ಅವರಿಗೆಲ್ಲ ಬಸ್ ಪಾಸ್ ಮಾಡಿಸಿ ಉಚಿತವಾಗಿ ಬಸ್ ಪಾಸ್ ಕೊಡಿಸುವಂಥ ಒಂದು ವ್ಯವಸ್ಥೆ ಮಾಡಿ ಅದರ ನಿಮಿತ್ತ ಒಂದು ಹಂಡ್ರೆಡ್ ಆರ್ ಬಸ್ ಪಾಸ್ಗಳು ರೆಡಿಯಾಗಿದೆ. ಈಗ ಹಂತ ಹಂತವಾಗಿ ಈಗ ಒಂದ್ಸತಿ ಒಂದು ಒಂದು ಬ್ಯಾಚ್ ಒಂದು ಎಂಬತ್ತಿಂದ ನೂರು, ಇನ್ನೊಂದ್ಸರಿ ಬಂದಾಗ ಒಂದು ಎಂಬತ್ತಿಂದ ನೂರು, ಬಂದ್ ಬಂದಾಗೆಲ್ಲ ಈಗ ತಿರ್ಗಿ ರೆಡಿಯಾಗಿದೆಯಾ ಇನ್ನೂರು ಜನಕ್ಕೆ ಈಗ ಮೊದಲನೇ ಹಂತವಾಗಿ ಕೊಡ್ತಾ ಇದ್ದೀವಿ. ಇನ್ನು ಬಂದ್ ಬಂದಾಗೆ ಹೋದ್ ಸರಿ ಏನೋ ಸಾವಿರಾರು ಜನಕ್ಕೆ ಆಗಿತ್ತು. ಈಗ ನೆಕ್ಸ್ಟ್ ಬರ್ತಾ ಬರ್ತಾ ಹಂತ ಹಂತವಾಗಿ ನಾವು ಆ ಒಂದು ಗೆರೆಗೆ ಸಾವಿರ ಹೆಚ್ಚು ಕಡಿಮೆ ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಬಸ್ಸು ಪಾಸ್ ಮಾಡಿಕೊಡುವಂಥ ಒಂದು ಇದನ್ನ ದಾಟ್ತೀವಿ ಅನ್ನೋ ಒಂದು ಭಾವನೆ ಇದೆ. ಆ ಒಂದು ಗೆರೆ ದಾಟ್ತೀವಿ ಅನ್ನೋ ಭಾವನೆ ಇದೆ. ಇನ್ನು ವಿದ್ಯಾರ್ಥಿಗಳು ಈಗ ತಾನೇ ಸ್ಟಾರ್ಟ್ ಆಗಿರೋದ್ರಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ನಿಮಗೆಲ್ಲ ವಿದ್ಯೆ ಕಲಿಯುವಂಥವ್ರಿಗೆ ತೊಂದರೆ ಆಗಬಾರ್ದು, ದುಡ್ಡಿನ ಕೊರತೆ ಬರಬಾರ್ದು, ಅವ್ರಿಗೆ ಸುಲಲಿತವಾಗಿ ವಿದ್ಯೆ ಕಲೀಲಿ ಹುಡುಗರು, ಯಾವ ಕೊರತೆಗಳಿಲ್ಲದೆ ಅನ್ನೋ ಒಂದು ಭಾವನೆಯಿಂದ ಈ ಒಂದು ಕಾರ್ಯಕ್ರಮ ಏರ್ಪಡಿಸಿದ್ದೀವಿ. ನಿಮಗೆಲ್ಲ ಗೊತ್ತೇ ಇದೆ, ಮಕ್ಕಳೆಲ್ಲ ಚೆನ್ನಾಗಿ ಓದಬೇಕು. ವಿದ್ಯೆ ಒಂದು ಆಸ್ತಿನ ನಿಮಗೆಲ್ಲ ಗೊತ್ತೇ ಇದೆ. ಯಾವುದೇ ಆಸ್ತಿ ಇದ್ರೂ ಶಾಶ್ವತವಾಗಿರಲ್ಲ. ವಿದ್ಯೆಯನ್ನು ಒಂದು ಚೆನ್ನಾಗಿ ಕಲ್ತ್ರೆ, ಉದ್ಯೋಗ ಚೆನ್ನಾಗಿ ಎಜುಕೇಶನ್ ಕಲ್ತ್ರೆ, ನೀವು ಒಳ್ಳೆ ಸ್ಕೋರ್ ಮಾಡಿ ಎಕ್ಸಾಮ್ನಲ್ಲಿ, ಎಸ್ ಎಲ್ ಸಿಲಿ, ಪಿ ಯು ಸಿನಲ್ಲಿ, ಡಿಗ್ರಿನಲ್ಲಿ ನೀವು ಒಳ್ಳೆ ಉತ್ತಮವಾದಂಥ ಅಂಕಗಳನ್ನು ತೆಗೆದು ಗುಣಮಟ್ಟದಲ್ಲಿ ನೀವು ವಿದ್ಯೆಯನ್ನು ಕಲ್ತ್ರೆ ಖಂಡಿತವಾಗಿ ನೀವು ಯಾವ ಕಂಪ್ನಿ ಕೂಡ ಕರೆದು ನಿಮ್ಗೆ ಕೆಲಸ ಕೊಡ್ತದೆ. ನಿಮ್ಮ ತಂದೆ ತಾಯಿಗಳ ಕಷ್ಟಗಳು ಏನಿರ್ತದೆ, ಬಡತನದಲ್ಲಿ ಮಧ್ಯಮ ವರ್ಗದಲ್ಲಿ ಏನು ಕಷ್ಟಪಟ್ಟು ವಿದ್ಯೆ ಕಲಿಸಿರ್ತಾರೆ, ಅದೆಲ್ಲ ಅವರು ಸಂತೋಷ ಪಡುವಂಥ ಕಾಲ ಬರ್ತದೆ. ಅದೆಲ್ಲ ನೀವು ಮುಂದೆ ಮನಗಟ್ಕೊಂಡು ನೀವು ತಂದೆ ತಾಯಿಗಳು ನೀವು ಏನು ಕಷ್ಟಪಡ್ತೀರಿ ಅಂತ ಗೊತ್ತಿದೆ. ಅವ್ರ ತಂದೆ ತಾಯಿಗಳ ಕಷ್ಟವನ್ನು ಪರಿಹರಿಸಬೇಕು ಅಂದ್ರೆ ನೀವು ಈಗಲಿಂದಲೂ ಕಷ್ಟಪಟ್ಟು ಓದಬೇಕು ಅಂತ ಹೇಳ್ತಾ, ನಿಮ್ಗೆಲ್ಲರಿಗೂ ಮಕ್ಕಳಿಗೆ, ಹೈಸ್ಕೂಲ್ ಇರೋ ಮಕ್ಕಳಿಗೆ ಪ್ರೈಮರಿ ಸ್ಕೂಲಿಂದ ಮೊದಲೆಲ್ಲ ಉಚಿತವಾಗಿ ನೋಟ್ಬುಕ್ ಕೊಡ್ತಾ ಇದ್ದೆ. ಈ ಸಲ ನೋಟ್ಬುಕ್, ಯಾಕೆಂದ್ರೆ ಎಲೆಕ್ಷನ್ ವರ್ಷದಲ್ಲೆಲ್ಲ ಬ್ಯುಸಿ ಆಯಿತು. ಆ ಒಂದು ಇದರೊಳಗೆ ಯಾವುದನ್ನು ಕೆಲವು ಕಾರ್ಯಕ್ರಮಗಳನ್ನ ಎಲೆಕ್ಷನ್ ನಡೆದ ತಕ್ಷಣ ಮಾಡೋಕ್ಕಾಗಲಿಲ್ಲ. ಅದನ್ನ ಈಗ ಎಲ್ಲವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಉಚಿತವಾಗಿ ಪುಸ್ತಕಗಳು ಕೊಡುವಂಥದ್ದು, ಆ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡುವಂಥದ್ದು, ಕಂಪ್ಯೂಟರ್ ಕ್ಲಾಸ್ನ ಎಲ್ಲ ಹೋಬಳಿಗಳು ತೆರೆಯುವಂಥದ್ದು, ಎಲ್ಲನೂ ಕೂಡ ಈ ವರ್ಷದಿಂದ ಮತ್ತೆ ಕಂಟಿನ್ಯೂಸ್ ಆಗಿ ಐದು ವರ್ಷ ಕಂಟಿನ್ಯೂಸ್ ಆಗಿರ್ತದೆ. ಅದನ್ನೆಲ್ಲನೂ ಕೂಡ ತಾಲೂಕಿನ ವಿದ್ಯಾರ್ಥಿಗಳ ದೃಷ್ಟಿಯಿಂದ ಇಟ್ಕೊಂಡು ನಮ್ಮ ಮಕ್ಕಳು ಗುಣಮಟ್ಟದ ಎಜುಕೇಶನ್ ಕಲೀಲಿ, ಮಧ್ಯಮ ವರ್ಗದ ಮತ್ತು ಬಡತನದಲ್ಲಿರೋ ಮಕ್ಕಳಿಗೆ ಹೆಚ್ಚಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಗಳಿಂದ ಇವೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀವಿ. ನೀವು ಇದನ್ನು ಉಪಯೋಗಿಸ್ಕೊಂಡು ಚೆನ್ನಾಗಿ ಓದಿ ಅಂತ ನಿಮ್ಮೆಲ್ಲರನ್ನು ಕೂಡ ನಾನು ಮನವಿ ಮಾಡ್ಕೊತೀನಿ ಮಕ್ಕಳ.